ಹರೇ ಕೃಷ್ಣ. ಕ್ರೋಧಿನಾಮ ಸಂವತ್ಸರ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ಪಾಪ ವಿಮೋಚನಿ ಏಕಾದಶಿ. ಈ ಕಥೆಯ ಮಹತ್ವವೇನು? ಇದನ್ನು ಯಾರು ಆಚರಿಸಿದರು? ಈ ಏಕಾದಶಿಯನ್ನು ಮಾಡಿದರೆ ಏನು ಫಲ ದೊರೆಯುತ್ತದೆ? ಈ ಏಕಾದಶಿಯನ್ನು ಯಾವ ದಿನ ಆಚರಿಸಬೇಕು ಎಂದೆಲ್ಲ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವ್ರತಗಳಲ್ಲೇ ಶ್ರೇಷ್ಠವಾದ ವ್ರತ ಏಕಾದಶಿ ವ್ರತ. ಏಕಾದಶಿ ವ್ರತವನ್ನು ವ್ರತಗಳ ರಾಜ ಎಂದು ಸಹ ಕರೆಯುತ್ತಾರೆ. ಅಂತಹ ವ್ರತಗಳಲ್ಲಿ ಒಂದಾದ ಪಾಪ ವಿಮೋಚಿನಿ ಏಕಾದಶಿ ವ್ರತವು ಕ್ರೋಧಿನಾಮ ಸಂವತ್ಸರ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಕೊನೆಯ ಏಕಾದಶಿಯಾಗಿದೆ. ಮಾರ್ಚ್ 25, 2025 ಮಂಗಳವಾರದಂದು ಬರ್ತಾ ಇದೆ. ಪದ್ಮಪುರಾಣ ಮತ್ತು ಭವಿಷ್ಯೋತ್ತರ ಪುರಾಣದಲ್ಲಿ ಪಾಪ ವಿಮೋಚನಿ ವ್ರತಕಥೆಯು ಹೀಗಿದೆ. ಪೂರ್ವದಲ್ಲಿ ಚೈತ್ರರಥ ಎಂಬ ಸುಂದರವಾದ ಉಪವನದಲ್ಲಿ ದೇವೇಂದ್ರನು ಇತರ ದೇವತೆಗಳು ಗಂಧರ್ವ ಕನ್ಯೆಯರ ಜೊತೆ ಕ್ರೀಡಿಸುತ್ತಿದ್ದರು. ವನದ ಪಕ್ಕದಲ್ಲೇ ಅನೇಕ ಮುನಿಗಳು ಸ್ವಾಧ್ಯಾಯ ತಪೋನಿಷ್ಠರಾಗಿ ತಪಸ್ಸನ್ನು ಕೈಗೊಂಡಿದ್ದರು. ಆದರೆ ದೇವೇಂದ್ರನ ಜೊತೆ ಕ್ರೀಡಿಸುತ್ತಿದ್ದ ಕೆಲವು ಕನ್ಯಾಮಣಿಗಳು ಇದನ್ನು ನೋಡಿ ಅವರಲ್ಲಿ ಒಬ್ಬ ಸುಂದರ ಋಷಿಮುನಿಯ ತಪಸ್ಸನ್ನು ಭಂಗ ಮಾಡಲು ಕೀಟಲೆ ಆರಂಭಿಸಿದರು. ಅದರಲ್ಲಿ ಮಂಜುಘೋಷ ಎಂಬ ಅಪ್ಸರೆ ರಂಭೆಗಿಂತಲೂ ರೂಪಸಿಯಾಗಿ ಸುಂದರಿಯಾಗಿದ್ದಳು. ಅವಳು ಆ ಮುನಿಗೆ ಮನಸೋತು ಅವನನ್ನು ಬಳಸಿಕೊಳ್ಳಲು ಪ್ರಯತ್ನಪಟ್ಟು ತಂಬೂರಿ ಮೀಟುತ್ತಾ ಮಧುರವಾದ ಸಂಗೀತವನ್ನು ಹಾಡುತ್ತಾ ಕೆಲವು ದಿನಗಳಲ್ಲಿಯೇ ಆ ಮಹಾ ಯುವಮುನಿಯನ್ನು ಮೋಹಗೊಳಿಸಿದಳು. ಈ ಮಂಜುಘೋಷೆಯ ರೂಪಲಾವಣ್ಯಕ್ಕೆ ಮಣಿದ ಆ ಮುನಿಯು ಧ್ಯಾನಾನುಷ್ಠಾನಗಳನ್ನು ತೊರೆದು ಅವಳ ಕೈವಶವಾಗಿ ಅವಳ ಜೊತೆ ಕ್ರೀಡಿಸಿದನು. ಅವರಿಗೆ ದಿನಗಳು ಉರುಳಿದ್ದೇ ತಿಳಿಯಲಿಲ್ಲ. ವರ್ಷಗಳು ಉರುಳಿದವು. ಕೆಲವು ವರ್ಷಗಳು ಕಳೆದ ನಂತರ ಮಂಜುಘೋಷೆಗೆ ದೇವಲೋಕಕ್ಕೆ ಹೋಗುವ ಬಯಕೆಯಾಯಿತು. ಆಗ ಮುನಿಯ ಅಪ್ಪಣೆ ಕೇಳಿದಳು. ಅವನು ಒಪ್ಪಲಿಲ್ಲ. ಆದ್ದರಿಂದ ಅವನ ಆಶ್ರಮದಲ್ಲೇ ವರ್ಷಗಳು ಕಳೆದಳು. ಮತ್ತೆ ಅಪ್ಪಣೆ ಕೇಳಿದಳು. ಆಗಲೂ ಮುನಿಯು ಒಪ್ಪಲಿಲ್ಲ. ಆಗ ಆ ಸುಂದರಿಯು, ವಿಪ್ರವಶ್ರೇಷ್ಠನೇ, ನೀವು ನನ್ನ ಕಾಮವಶರಾಗಿ ಎಷ್ಟು ವರ್ಷವಾಯಿತು ನೋಡಿ ಎಂದಳು. ಆಗ ಆ ಮುನಿ ಲೆಕ್ಕ ಹಾಕಿದ. ಅಂದಿಗೆ 57 ವರ್ಷವಾಗಿತ್ತು. ತಕ್ಷಣ ಆ ಮುನಿಯು ಕೋಪಿಸಿಕೊಂಡು, ಎಲೈ ಕನ್ಯೆಯೇ, ನೀನು ಮಾರಿಯಾಗಿ ಬಂದು ನನ್ನನ್ನು ಮರುಳು ಮಾಡಿ ನನ್ನ ತಪಶ್ಶಕ್ತಿಯೆಲ್ಲ ಹಾಳು ಮಾಡಿದ್ದೀಯ. ನೀನು ಪಿಶಾಚಿಯಾಗಿ ಹೋಗು ಎಂದು ಶಾಪ ನೀಡಿದನು.
ಆಗ ಆ ರಮಣಿಯು ಆ ಮುನಿಯನ್ನು ಅಂಗಲಾಚಿದಳು. ಇಷ್ಟು ವರ್ಷ ನಿನ್ನ ಜೊತೆ ಬಾಳ್ವೆ ಮಾಡಿ ಈ ರೀತಿ ಶಾಪ ನೀಡುವುದಾ? ನನ್ನ ಮೇಲೆ ಕರುಣೆ ತೋರು ಎಂದು ಕೇಳಿಕೊಂಡಳು. ಆಗ ಮುನಿಯು ಶಾಂತನಾಗಿ, ನಾನು ಕೋಪದ ಭರದಲ್ಲಿ ನಿನಗೆ ಶಾಪ ನೀಡಿದ್ದೇನೆ. ನೀನು ಫಾಲ್ಗುಣ ಕೃಷ್ಣ ಪಕ್ಷದ ಏಕಾದಶಿಯನ್ನು ಆಚರಿಸು. ಅದು ನಿನ್ನ ಪಿಶಾಚಿಯ ಭಾವವನ್ನು ತೊಲಗಿಸುತ್ತದೆ ಎಂದು ಹೇಳಿದನು. ಅದರಂತೆಯೇ ಮಂಜುಘೋಷ ಪಿಶಾಚಿಯು ಈ ಏಕಾದಶಿ ವ್ರತವನ್ನು ಆಚರಿಸಿ ಉಪವಾಸ ಮಾಡಿ ಮತ್ತೆ ತನ್ನ ದಿವ್ಯವಾದ ರೂಪ ಲಾವಣ್ಯವನ್ನು ಹೊಂದಿದ ಅಪ್ಸರೆಯಾಗಿ ದೇವಲೋಕಕ್ಕೆ ಹೋದಳು. ಮೊದಲು ಚ್ಯವನ ಋಷಿಗಳು ತಿಳಿಸಿದ ಈ ಪಾಪವಿಮೋಚನಿ ಏಕಾದಶಿಯ ಕಥೆಯನ್ನು ಮಂಜುಘೋಷ ಅಪ್ಸರೆಗೂ ತಿಳಿಸಿ ತಾನೂ ಈ ಏಕಾದಶಿಯನ್ನು ಆಚರಿಸಿ ತನ್ನ ಪಾಪವನ್ನು ಕಳೆದುಕೊಂಡನು ಎಂದು ಲೋಮಶ ಋಷಿಗಳು ಮಾಂಧಾತ ರಾಜನಿಗೆ ತಿಳಿಸಿದ ಈ ಕಥೆಯನ್ನು ಶ್ರೀಕೃಷ್ಣನು ಯುಧಿಷ್ಠಿರನಿಗೆ ತಿಳಿಸಿದನು ಎಂದು ಪದ್ಮಪುರಾಣದಲ್ಲಿ ತಿಳಿಸಲಾಗಿದೆ. ಈ ಏಕಾದಶಿಯನ್ನು ಆಚರಿಸುವುದರಿಂದ ಆಚರಿಸಿದವರ ಪಾಪಗಳು ನಾಶವಾಗುತ್ತವೆ ಮತ್ತು ಇದನ್ನು ಆಚರಿಸಿದವರು ದಿವ್ಯವಾದ ವಿಮಾನದಲ್ಲಿ ಕುಳಿತು ವಿಷ್ಣುಲೋಕಕ್ಕೆ ಹೋಗುತ್ತಾರೆ. ಅಲ್ಲದೆ ಉಪವಾಸ ಮಾಡಿದವರ ಪಿಶಾಚ ಜನ್ಮವು ಕಳೆಯುತ್ತದೆ. ಇಂತಹ ಪಾಪವಿಮೋಚನಿ ಏಕಾದಶಿಯನ್ನು ಮಾರ್ಚ್ 25 ಮಂಗಳವಾರದಂದು ಆಚರಿಸಲಾಗುತ್ತದೆ. ಮಾರ್ಚ್ 24 ಸೋಮವಾರದಂದು ದಶಮಿಯ ಆಚರಣೆ, ಒಪ್ಪತ್ತು ಭೋಜನ. ಮಾರ್ಚ್ 25 ಮಂಗಳವಾರ ಪೂರ್ಣ ಉಪವಾಸ. ರಾತ್ರಿ ಸಾಧ್ಯವಾಗುವವರೆಗೂ ಭಗವಂತನ ಸ್ಮರಣೆ ಮಾಡುತ್ತಾ ಜಾಗರಣೆ ಮಾಡಬೇಕು. ಮಾರ್ಚ್ 26 ಬುಧವಾರ ದ್ವಾದಶಿ ಆಚರಣೆ. ಇಂದು ಬೆಳಗ್ಗೆ 6:35ರ ಒಳಗೆ ಸ್ನಾನ ಪೂಜಾದಿಗಳನ್ನು ಮುಗಿಸಿ ದೇವರಿಗೆ ನೈವೇದ್ಯ ಮಾಡಿ ಈ ಏಕಾದಶಿ ವ್ರತವನ್ನು ವಿಷ್ಣುರೂಪಿ ಭಗವಂತನಿಗೆ ಸಮರ್ಪಣೆ ಮಾಡಿ 6:35ರ ನಂತರ ವ್ರತಾಂಗ ಭೋಜನ ಮಾಡಬೇಕು. ಧನ್ಯವಾದಗಳು.